Welcome to Bengaluru First YouTube channel. ನಾನು ಪ್ರತೀಕ್ಷಾ. ಈಗಾಗಲೇ ಮಕ್ಕಳಿಗೆ ಎಕ್ಸಾಮ್ ಮುಗ್ದು ಆಲ್ರೆಡಿ ಸಮ್ಮರ್ holiday ಶುರುವಾಗಿದೆ. ಸೊ ಈ ಬೇಸಿಗೆ ರಜದಲ್ಲಿ ಮಕ್ಳನ್ನೆಲ್ಲಾರು ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಿರೋ ಪೇರೆಂಟ್ಸ್ಗೆ, ವೀಕೆಂಡ್ಸ್ ಅಲ್ಲಿ ನಾವೆಲ್ಲಾದ್ರೂ ಹೊರಗಡೆ ಹೋಗ್ಬೇಕಪ್ಪ, ಮನೇಲಿ ಕುತ್ಕೊಂಡು ಬೋರ್ ಆಗ್ತಿದೆ ಅಂತ ಯೋಚನೆ ಮಾಡ್ತಿರೋರ್ಗೆ the best place ಅಂದ್ರೆ ಬೆಂಗಳೂರಿನಲ್ಲಿರುವಂತಹ ರೋಬೋಟಿಕ್ ಬಟರ್ಫ್ಲೈ ಪಾರ್ಕ್. ನೀವು ಬಟರ್ಫ್ಲೈಸ್ ಅಂತ ನೋಡಿರ್ತೀರ, ಅಂದ್ರೆ ಚಿಟ್ಟೆಗಳನ್ನ ನೋಡಿರ್ತೀರ, ಆದ್ರೆ ಇಲ್ಲಿರೋ ತರ ಚಿಟ್ಟೆನ ನೀವು ನೋಡಿರಕ್ ಸಾಧ್ಯನೇ ಇಲ್ಲ. ಹಾಗಾದ್ರೆ ಯಾವ ತರ ಚಿಟ್ಟೆಗಳಿಲ್ಲಿದೆ ಬನ್ನಿ ತೋರಿಸ್ತಾ ಹೋಗ್ತೀನಿ. ಸೊ ನಾನಿವಾಗ ರೋಬೋಟಿಕ್ ಬಟರ್ಫ್ಲೈ ಪಾರ್ಕ್ ಒಳಗಡೆ ಎಂಟ್ರಿ ಆದೆ. ಸೊ ನೀವು ಎಂಟ್ರಿ ಆದ ತಕ್ಷಣ ನಿಮ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಮಿನಿ Niagara Falls ಕಾಣಿಸುತ್ತೆ. ಸೊ ವೀಕೆಂಡ್ಸ್ ಅಲ್ಲಿ ಇಲ್ಲಿ ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ. ಹಾಗಾಗಿ ಯಾರಿಗೆ ಕ್ರೌಡ್ ಇಷ್ಟ ಆಗಲ್ವೋ ಅವರು ವೀಕ್ ಡೇಸ್ ಅಲ್ಲಿ ಬಂದ್ರೆ ಬೆಟರ್, because week days ಅಲ್ಲಿ ಕ್ರೌಡ್ ಸ್ವಲ್ಪ ಕಮ್ಮಿ ಇರುತ್ತೆ. ಅಂಡ್ ಇದು ಎವ್ರಿ ಡೇ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಸೊ ನಾನು ಹಿಂದೆ ನೋಡ್ತಿರೋ ನೀವು ಮಿನಿ Niagara Falls ನ ನೀವು ಲೈಟಿಂಗ್ ವಿತ್ ಲೈಟಿಂಗ್ ನೋಡ್ಬೇಕು ಅಂದ್ರೆ ಸಂಜೆ ಸಿಕ್ಸ್ ಥರ್ಟಿಯಿಂದ ಸೆವೆನ್ ಓ ಕ್ಲಾಕ್ ಆ ಟೈಮಿಗೆ ಬಂದ್ರೆ ನಿಮ್ಗೆ ವಿತ್ ಲೈಟಿಂಗ್ ಕಾಣುತ್ತೆ. ಈ ಮಿನಿ Niagara Falls ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ನಿಮ್ಗೆ ತುಂಬಾ ರಿಯಲಿಸ್ಟಿಕ್ ಆಗಿ ಫೀಲ್ ಕೊಡುತ್ತೆ. ಆಕ್ಚುಲಿ ಇದು ಆರ್ಟಿಫಿಷಿಯಲ್ ಅಲ್ವಾ, ಬಟ್ ಸ್ಟಿಲ್ ನೀವು ಇಲ್ಲಿ ಬಂದು ನಿಂತ್ಕೊಂಡ್ರೆ ಆ ನೀರು ನಿಮ್ಗೆ ಹನಿ ನಿಮ್ ಮೇಲ್ ಬೀಳೋದು ಅಥವಾ ತಣ್ಣ ಗಾಳಿ ಬೀಸೋದು, ಇದೆಲ್ಲ ನಿಮ್ಗೆ ತುಂಬಾ ರಿಯಲಿಸ್ಟಿಕ್ ಫೀಲ್ ಕೊಡುತ್ತೆ. ತುಂಬಾ ರಿಯಲ್ ಅಥವಾ ಒರಿಜಿನಲ್ ನೀವು ಫಾಲ್ಸ್ ಹತ್ರ ನಿಂತ್ಕೊಂಡಿರೋ ಫೀಲ್ ಕೊಡುತ್ತೆ. ಅಂಡ್ ಲೈಟಿಂಗ್ ಇರೋದ್ರಿಂದ ತುಂಬಾ ಬ್ಯೂಟಿಫುಲ್ ಆಗಿ ಕೂಡ ಕಾಣಿಸುತ್ತೆ. ಸೊ ಎಂಟರ್ ಆದ ತಕ್ಷಣ ನೀವು ಮಿನಿ Niagara Falls ನೋಡ್ಕೊಂಡು ಆಮೇಲೆ ಬಟರ್ಫ್ಲೈ ಪಾರ್ಕ್ ಒಳಗಡೆ ಹೋಗ್ಬೋದು. ಬನ್ನಿ ನಾವು ಹೋಗೋಣ. ಸೊ ಇವಾಗ ನಾನು ರೋಬೋಟಿಕ್ ಬಟರ್ಫ್ಲೈ ಪಾರ್ಕ್ ಒಳಗಡೆ ಇದ್ದೀನಿ. ನೀವು ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ತಾ ಇದ್ರ ಎಷ್ಟು ಬ್ಯೂಟಿಫುಲ್ ಆಗಿದೆ ಬಟರ್ಫ್ಲೈಸ್ ಅಂತ ಅಂದ್ರೆ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮಕ್ಳಿಗಷ್ಟೇ ಅಲ್ಲ, ದೊಡ್ಡೋರ್ಗು ತುಂಬಾ ಇಷ್ಟ ಆಗುತ್ತೆ. ಇಷ್ಟು ದೊಡ್ಡದಾಗಿರೋ ಬಟರ್ಫ್ಲೈಸ್ ನಾನಂತೂ ನನ್ನ ಲೈಫಲ್ಲಿ ಯಾವತ್ತೂ ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನೋಡ್ತಿರೋದು. ಬಟ್ ರೋಬೋಟಿಕ್ ಆದ್ರೂ ಅದನ್ನ ಎಷ್ಟು ನೀಟಾಗಿ ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂದ್ರೆ ನಿಮ್ಗೆ ರೋಬೋಟಿಕ್ ಅಥವಾ ಏನೋ ನೋಡ್ತಿದ್ವಿ ಅನ್ನೋ ಫೀಲ್ ಕೊಡಲ್ಲ. ನಿಜವಾಗ್ಲೂ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಮಕ್ಳಿಗಂತೂ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಅಂಡ್ ನಿಮ್ಗೂ ಕೂಡ ಇಷ್ಟ ಆಗುತ್ತೆ.
ಸೊ ರೋಬೋಟಿಕ್ಸ್ ಬಟರ್ಫ್ಲೈಸ್ ಗಳನ್ನ ನೋಡ್ಕೊಂಡು ನೀವು ಸ್ವಲ್ಪ ಹೊರಗಡೆ ಬಂದ್ರೆ ಇಲ್ಲಿ ನಿಮ್ಗೆ ದೊಡ್ಡ ಗ್ರೌಂಡ್ ಅಲ್ಲಿ ಎಲ್ಲಾ ಗೇಮ್ಸ್ ಗಳಿದೆ. ನಾನು ಹಿಂದೆ ನೋಡ್ತಾ ಇದ್ದೀರಾ, ಜಾಯಿಂಟ್ ವೀಲ್ ಇದೆ, ಕೊಲಂಬಸ್ ಇದೆ, ಮಕ್ಳ ಆಟ ಆಡೋದಕ್ಕೆ ಕೂಡ ಒಂದಷ್ಟು ಬೋಟಿಂಗ್ ಇದೆ. ಅಂಡ್ ಇಲ್ಲಿ ಸ್ಕೇರಿ ಹೌಸ್ ಇದೆ, ಮ್ಯಾಜಿಕ್ ಶೋ ಇದೆ, ತ್ರೀ ಡಿ ಶೋ ಇದೆ. ಅಂಡ್ ಇಷ್ಟೆಲ್ಲಾ ಸುತ್ತಾಡಿ ಹಸಿವಾಗ್ತಿದೆ ಅಂತ ಅನ್ಕೊಂಡ್ರೆ ತಿನ್ನೋದಕ್ಕೆ ಒಳ್ಳೊಳ್ಳೆ ಫುಡ್ ಸ್ಟಾಲ್ಸ್ ಕೂಡ ಇದೆ. ಸೊ ನಾನು ಆಗ್ಲೇ ಹೇಳ್ದಾಗೆ ಸಮ್ಮರ್ ಹಾಲಿಡೇಸ್ ಅಲ್ಲಿ ಮಕ್ಳನ್ನೆಲ್ಲಾರು ಹೊರಗಡೆ ಕರ್ಕೊಂಡ್ ಬಂದು ಒಂದ್ ಇಡೀ ದಿನ enjoy ಮಾಡ್ಬೇಕಂದ್ರೆ ನೀವು ಆರಾಮಾಗಿ ಇಲ್ಲಿಗೆ ಬರ್ಬೋದು. ವೀಕೆಂಡ್ಸ್ ಅಲ್ಲಿ ಮನೇಲಿ ಕುತ್ಕೊಂಡು ಬೋರ್ ಆಗ್ತಿದ್ಯಪ್ಪ, ಎಲ್ಲಾದ್ರೂ ಹೋಗ್ಬೇಕು, ಅದು ಬೆಂಗಳೂರಲ್ಲಿ ಯಾವ್ದಾದ್ರು ಒಳ್ಳೆ ಪ್ಲೇಸ್ ಇದೆ ಅಂತ ಯೋಚನೆ ಮಾಡ್ತಿದ್ರೆ ಇಲ್ಲಿಗೆ ಬರ್ಬಹುದು. ಸೊ enjoy ಮಾಡೋದಕ್ಕೆ ಬೆಸ್ಟ್ ಪ್ಲೇಸ್ ಅಂದ್ರೆ ರೋಬೋಟಿಕ್ ಬಟರ್ಫ್ಲೈ ಪಾರ್ಕ್. ಇದು ಎವ್ರಿ ಡೇ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರುತ್ತೆ. ವೀಕೆಂಡ್ಸ್ ಅಲ್ಲಿ ಸ್ವಲ್ಪ ಕ್ರೌಡ್ ಇರುತ್ತೆ, ವೀಕ್ ಡೇಸ್ ಅಲ್ಲಿ ಕ್ರೌಡ್ ಸ್ವಲ್ಪ ಕಮ್ಮಿ ಇರುತ್ತೆ. ಕ್ರೌಡ್ ಇಷ್ಟಪಡೋರು ವೀಕೆಂಡ್ಸ್ ಅಲ್ಲಿ ಬರ್ಬೋದು, ಕ್ರೌಡ್ ಇಷ್ಟಪಡದೆ ಇರೋರು ವೀಕ್ ಡೇಸ್ ಅಲ್ಲಿ ಬರ್ಬೋದು. ಬಟ್ ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಒಳಗಡೆ ಬಂದ್ರೆ ನೀವು ಕಂಪ್ಲೀಟ್ ಆಗಿ enjoy ಮಾಡ್ಬೋದು. ಸೊ ನಾನೀಗ ಜಾಯಿಂಟ್ ವೀಲ್ ಹೋಗ್ತಾ ಇದ್ದೀನಿ. ಸೊ ನಾನಿವಾಗ ಜಾಯಿಂಟ್ ವೀಲ್ ಅಲ್ಲಿ ಕುತ್ಕೊಂಡಿದ್ದೀನಿ. ನಂಗಂತೂ ಸಿಕ್ಕಾಪಟ್ಟೆ ಭಯ ಇದೆ, but see let's see let's hope ಏನು ಆಗಲ್ಲ ಅಂತ. ಆಕ್ಚುಲಿ ಒಳಗಡೆ ಬರ್ಬೇಕಾದ್ರೆ ಒಳಗಡೆ ಕೂತಾಗ ಭಯ ಆಯ್ತು, ಇವಾಗ ಸ್ವಲ್ಪನೂ ಭಯ ಆಗ್ತಿಲ್ಲ. ನಾನು ಎಷ್ಟು ಆರಾಮಾಗಿ ಕೂತ್ಕೊಂಡಿದ್ದೀನಿ ಗೊತ್ತಾ. ಚೆನ್ನಾಗಿದೆ, ಸಕಲ್ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಂಗೆ ಇವಾಗ ಸ್ವಲ್ಪನೂ ಭಯ ಆಗ್ತಿಲ್ಲ.
ಸೊ ನಾನು ಆಗ್ಲೇ ಹೇಳ್ದಾಗೆ ನೀವು ಫಸ್ಟ್ ಬಂದ ತಕ್ಷಣ Niagara Falls ಕಾಣಿಸುತ್ತೆ, ಅದಾದ್ಮೇಲೆ ಬಟರ್ಫ್ಲೈ ಪಾರ್ಕ್ ಕಾಣಿಸುತ್ತೆ, ರೋಬೋಟಿಕ್ ಬಟರ್ಫ್ಲೈ ಪಾರ್ಕ್ ಕಾಣುತ್ತೆ. ಸೊ ಅದಾದ್ಮೇಲೆ ನೀವು ಸ್ವಲ್ಪ ಹೊರಗಡೆ ಬಂದ್ರೆ ಇಲ್ಲಿ ನಿಮ್ಗೆ ಇಪ್ಪತ್ತಕ್ಕೂ ಹೆಚ್ಚು ಗೇಮ್ಸ್ ಇದೆ, ಮಕ್ಕಳು ಆಡುವಂಥದ್ದು, ಜೊತೆಗೆ ನಾವು ದೊಡ್ಡವರು ಆಡುವಂತಹ ಗೇಮ್ಸ್ ಗಳಿದೆ. ಸ್ಕೇರಿ ಹೌಸ್ ಇದೆ, ಜೊತೆಗೆ ಮ್ಯಾಜಿಕ್ ಶೋ ಇದೆ, ತ್ರೀ ಡಿ ಶೋ ಇದೆ. ಅದ್ರ ಜೊತೆಗೆ ನೀವು ಇದೆಲ್ಲ ಆಟ ಆಡಿ ಸುಸ್ತಾಗಿದ್ರೆ ತಿನ್ನೋದಕ್ಕೆ ಒಳ್ಳೊಳ್ಳೆ ಫುಡ್ ಸ್ಟಾಲ್ಸ್ ಕೂಡ ಇದೆ. ನನಗೂ ಹಸಿವಾಗಿತ್ತು, ಅದಕ್ಕೆ ಪಾಪ್ಕಾರ್ನ್ ತಿಂತಾ ಇದ್ದೀನಿ. ಸೊ ಇದಿರೋದು ಬಿನ್ನಿ ಮಿಲ್ ಹತ್ರ, ಅಂದ್ರೆ ನಿಮ್ಗೆ ಇ ಟಿ ಎ ಮಾಲ್ ಇದೆಯಲ್ಲ, ಇ ಟಿ ಎ ಮಾಲ್ ಇಂದ ಒಂದು ಹಂಡ್ರೆಡ್ ಮೀಟರ್ಸ್ ಅಷ್ಟೇ. ಸೊ ಮುಂದೆ ಬಂದ್ರೆ ಗ್ರೌಂಡ್ ಅಲ್ಲಿ ಈ ಗ್ರಾಹಕರ ಮೇಳ ನಡೀತಾ ಇದೆ, ಜೊತೆಗೆ ರೋಬೋಟಿಕ್ ಬಟರ್ಫ್ಲೈ ಪಾರ್ಕ್ ಕೂಡ ಇದೆ, ಅದ್ರ ಒಳಗಡೆ ಮಿನಿ Niagara Falls ಕೂಡ ಇದೆ. ಸೊ ಈ ವೀಕೆಂಡ್ ಅಲ್ಲಿ ನೀವು ಮಿಸ್ ಮಾಡದೆ ಈ ಜಾಗಕ್ಕೆ ಬಂದ್ರೆ ಸಿಕ್ಕಾಪಟ್ಟೆ enjoy ಮಾಡ್ಬೋದು. ನಾನು ಆಗ್ಲೇ ಹೇಳ್ದಾಗೆ ಮಕ್ಳಿಗೆ ಸಮ್ಮರ್ ಹಾಲಿಡೇಸ್ ಶುರು ಆಗಿದೆ. ಸೊ ಈ ಸಮ್ಮರ್ ಹಾಲಿಡೇಸ್ ಅಲ್ಲಿ ಮಕ್ಕಳನ್ನ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ ನಿಮಗಿದು ಬೆಸ್ಟ್ ಪ್ಲೇಸ್ enjoy ಮಾಡೋದಕ್ಕೆ. ಸೊ ಬೆಂಗಳೂರಿನಲ್ಲಿರುವಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸಸ್ ಬಗ್ಗೆ ನೀವು ತಿಳ್ಕೊಳ್ಬೇಕಾದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ Bengaluru first YouTube channel.